Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಆಷಾಢ ಮಾಸ ಬಂದರೆ ಅಮ್ಮನವರ ದೇವಾಲಯಗಳಲ್ಲಿ ವಿಶೇಷ ಪೂಜಾ ಕಾರ್ಯ ನಡೆಯುತ್ತವೆ. ಮುಖ್ಯವಾಗಿ ಚಾಮುಂಡೇಶ್ವರಿ ದೇವಿ ಶುಂಭ ನಿಶುಂಭ ರಾಕ್ಷಸರನ್ನು ಸಂಹಾರ ಮಾಡಿದ ಕಾರಣ ಆಷಾಢ ಮಾಸದ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ತಿಂಗಳ, ಅಂದರೆ ಒಂದು ತಿಂಗಳ ಕಾಲ ಶುಭ ಕಾರ್ಯಗಳು ನಡೆಯಲ್ಲ. ಯಾಕೆ ಅಂದರೆ ಆ ರಾಕ್ಷಸರ ನೆಗೆಟಿವಿಟಿ ಇನ್ನೂ ಇರುತ್ತೆ ಅನ್ನೋ ಕಾರಣಕ್ಕೆ ಇದು ಪ್ರತೀತಿ. ಹಾಗೆಯೇ ಲಕ್ಷ್ಮಿ, ಸರಸ್ವತಿ ಮತ್ತು ಪಾರ್ವತಿ ದೇವರು ಚಾಮುಂಡೇಶ್ವರಿ ಸ್ವರೂಪನೇ. ಈ ಚಾಮುಂಡೇಶ್ವರಿ ಚೌಡೇಶ್ವರಿಯ ಮತ್ತೊಂದು ರೂಪ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಚಿಕ್ಕಬಳ್ಳಾಪುರ, ನೆರೆಯ ಆಂಧ್ರದಿಂದ ಚೌಡೇಶ್ವರಿ ದೇವಿಯ ಆಷಾಢ ಮಾಸದ ಪೂಜೆಗಳಿಗೆ ಸಾವಿರಾರು ಜನ ಭಕ್ತರು ಬರ್ತಾರೆ, ದೇವಿಯ ದರ್ಶನ ಪಡೀತಾರೆ. ಆಷಾಢ ಮಾಸದ ಮೊದಲ ಶುಕ್ರವಾರ, ಎರಡನೇ ಶುಕ್ರವಾರ ಈಗಾಗಲೇ ವಿಶೇಷ ಪೂಜೆಗಳಾಗಿವೆ. ಬಾದಾಮಿ ಅಲಂಕಾರ ಆಗಿದೆ, ಕೊಲ್ಲಾಪುರದ ಲಕ್ಷ್ಮೀ ದೇವಿಯ ಅಲಂಕಾರ ಆಗಿದೆ. ಇದೀಗ ಆಷಾಢ ಮಾಸದ ಮೂರನೇ ಶುಕ್ರವಾರ ಬಟ್ಟಲು ಅಡಿಕೆ ಅಲಂಕಾರ ಮಾಡಲಾಗಿದೆ. ಈ ಅಲಂಕಾರವನ್ನು ನೋಡಲು ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿ ದೇವನಹಳ್ಳಿ ಚೌಡೇಶ್ವರಿ ದೇವಸ್ಥಾನ ಆಡಳಿತ ಮಂಡಳಿ ಪೂಜಾ ಕಾರ್ಯಗಳನ್ನು ನೆರವೇರಿಸಿದೆ. ಬನ್ನಿ, ಈ ಎಲ್ಲ ವಿಚಾರಗಳ ಬಗ್ಗೆ ಭಕ್ತರು, ಪೂಜಾರರು, ಆಡಳಿತ ಮಂಡಳಿ ಏನು ಹೇಳ್ತಾರೆ ಕೇಳೋಣ. ನಂತರ ದೇವಿ ಕೃಪೆಗೆ ಪಾತ್ರರಾಗೋಣ.
ನಮಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ತುಂಬ ಖುಷಿಯಾಗಿದೆ. ಆಮೇಲೆ ನನಗೆ ತುಂಬ ನನಗೆ ನನ್ನ ಮನಸ್ಸಿಗೆ ನೆಮ್ಮದಿ ಆಗಿದೆ. ಅಂದರೆ ಒಳ್ಳೆ ರೀತಿಯ ಒಳ್ಳೆ ಮನಸ್ಸು, ಮನಸ್ಸಿನಲ್ಲಿ ನೋವುಗಳು ಮತ್ತು ನಮ್ಮ ಮನಸ್ಸಿನ ಭಾವನೆಗಳೆಲ್ಲ ಚೇಂಜ್ ಆಗಿದೆ. ತುಂಬ ನೋವಿಂದ ಬಂದಿದ್ದು, ಆ ನೋವು ನಮಗೆ ಇಲ್ಲಿ ಏನಂತಲೇ ಗೊತ್ತಾಗಿಲ್ಲ ಇಲ್ಲಿವರೆಗೂ. ತುಂಬ ಸತ್ಯ ಇದೆ, ತುಂಬ ಮುದ್ದಿನ ಮನಸ್ಸು ನಮಗೆ ಕೊಡ್ತಾರೆ ಅವರು. ಆ ಮನಸ್ಸಲ್ಲಿ ಮುದ್ದಿ ಮುದ್ದಂತ ಮನಸ್ಸಿದೆ ಅನ್ನೋದು ದೇವರಲ್ಲಿ ನಮಗೆ ಗೊತ್ತಾಗುತ್ತೆ.
ಹೆಸರು ಶ್ರೀರಾಮಯ್ಯ ಅಂತ, ನಿವೃತ್ತ ಶಿಕ್ಷಕ. ಇಲ್ಲಿ ಈ ಒಂದು ತಾಯಿಯ ಸೇವೆಯನ್ನು ಮಾಡಲು ನಾನು ಇಲ್ಲಿದ್ದೀನಿ. ಈ ತಾಯಿ ಪ್ರತಿಷ್ಠಾಪನೆಯಾಗಿ ಹದಿಮೂರು ವರ್ಷಗಳಾಯಿತು. ಹದಿಮೂರು ವರ್ಷಗಳಿಂದ ಸತತವಾಗಿ ವಿಶೇಷ ದಿನಗಳಲ್ಲಿ ವಿಶೇಷವಾದ ಅಲಂಕಾರ, ವಿಶೇಷವಾದ ಆ ತಾಯಿಯ ಅಲಂಕಾರ ಮತ್ತು ದೇವಸ್ಥಾನದ ಅಲಂಕಾರ ಇವುಗಳಿಂದ ನಡೀತಾ ಬರ್ತಾ ಇದೆ. ಭಕ್ತಾದಿಗಳು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಕಾರಣ ಏನಪ್ಪ ಅಂತಂದರೆ, ಯಾವುದೇ ಭಕ್ತ ಒಂದು ಸೇವೆ ಮಾಡಬೇಕಾದ್ರೆ ಅವನಿಗೆ ಏನಾದರೂ ಒಂದು ಒಳ್ಳೆಯದಾದರೆ ಮಾತ್ರ ಮಾಡಲಿಕ್ಕೆ ಸಾಧ್ಯ, ಇಲ್ಲದಿದ್ದರೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿಯೇ ಆ ತಾಯಿಯ ಒಂದು ಆಶೀರ್ವಾದ ಎಲ್ಲರ ಮೇಲೆ ಇರೋದ್ರಿಂದ ಅನೇಕ ಭಕ್ತರು ತಾವೇ ಸ್ವತಃ ಈ ಇಂಥ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ನಾವು ಟ್ರಸ್ಟ್ನವ್ರು ಯಾರೂ ದುಡ್ಡು ಹಾಕಿದ್ರನ್ನು ಮಾಡಿಲ್ಲ. ಎಲ್ಲ ಸೇವಾಕರ್ತರು ಅವರೇ ಹೂವಿನ ಅಲಂಕಾರ, ಅವರೇ ದೇವಿಯ ಅಲಂಕಾರ, ಅವರೇ ಪ್ರಸಾದ ಅಲಂಕಾರವನ್ನು ಮಾಡ್ತಾ ಬಂದಿದ್ದಾರೆ. ಹೀಗೆ ಈ ದಾಸೋಹ ಭವನವನ್ನು ಈಗಾಗಲೇ ಹೇಳಿದ್ದಾರೆ, ದಾಸೋಹ ಭವನ ಮಾಡಬೇಕು ಅಂತ. ಅದು ಸಹ ಆ ತಾಯಿ ಮಾಡಿಸ್ಕೊಳ್ತಲ್ಲ, ಏನು ತೊಂದರೆ ಇಲ್ಲ.
ಕಳೆದ ಹದಿಮೂರು ವರ್ಷಗಳಿಂದ ಆಷಾಢ ಮಾಸದಲ್ಲಿ ಬಹಳ ವಿಶೇಷವಾಗಿ ಪೂಜೆಯನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಕುಂಕುಮಾರ್ಚನೆ ನಡೆಯುತ್ತೆ. ಎಲ್ಲ ಹೆಣ್ಮಕ್ಳು ಸುಮಾರು ಒಂದು ಇನ್ನೂರು ಮುನ್ನೂರು ಜನ ಹೆಣ್ಮಕ್ಳು ಬಂದು ಸ್ವತಃ ಕುಂಕುಮಾರ್ಚನೆ ಮಾಡ್ತಾರೆ. ಅಮ್ಮನವ್ರಿಗೆ ಅದು ಕೂಡ ಒಂದು ಶಕ್ತಿ. ಅದೇ ರೀತಿ ಪ್ರಸಾದಗಳನ್ನು ಕೂಡ ಇಷ್ಟು ಅಲಂಕಾರಗಳನ್ನು ಕೂಡ ಪ್ರತಿ ವರ್ಷವೂ ಕೂಡ ಸೇವಾಕರ್ತರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲನೂ ಕೂಡ ಸೇವೆಗಳು ನಿರಂತರವಾಗಿ ಸೇವೆ ಹದಿಮೂರು ವರ್ಷಗಳಲ್ಲಿ ನಡ್ಕೊಂಡು ಬರ್ತಾ ಇದೆ. ಈ ಬಾರಿಯ ಸಂಕಲ್ಪ ಚೌಡೇಶ್ವರಿ ದೇವಾಲಯದ ಒಂದು ದಾಸೋಹ ಭವನ ನಿರ್ಮಾಣ ಮಾಡಬೇಕು ಅಂತ ಒಂದು ಸಂಕಲ್ಪ. ಅದನ್ನು ಕೂಡ ಎಲ್ಲ ಭಕ್ತರ ನೆರವಿನಿಂದ ದಾನಿಗಳು ದಾನ ಸ ನಿವೇಶನ ಕೊಟ್ಟಿದ್ದಾರೆ. ಈಗ ಪ್ರಾರಂಭ ಮಾಡ್ತೀವಿ. ಬರುವ ಒಂದು ಆಷಾಢ ಮಾಸದೊಳಗಡೆ ನಮಗೆ ದಾಸೋಹ ಭವನ ಆಗಿರಬೇಕು ಅಂತಕ್ಕಂಥದ್ದು ದೇವಿ ಸಂಕಲ್ಪ. ಈ ದಿಶೆ ಒಳಗಡೆ ಎಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೀವಿ. ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಅವರ ಕೋರಿಕೆಗಳನ್ನು ಈಡೇರಿಸ್ತಾ ಇರ್ತಕ್ಕಂಥ ಕರುಣಾಮಯಿ ತಾಯಿ ಇನ್ನೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬರಬೇಕು, ಆ ದೇವಿಯ ಆಶೀರ್ವಾದವನ್ನು ಪಡಿಬೇಕು. ಇದು ಇನ್ನೂ ಉತ್ತಮ ಉತ್ತಮ ಸ್ಥಾನಕ್ಕೆ ಹೋಗಿ ಒಂದು ಯಾತ್ರಾ ಸ್ಥಳ ಆಗಬೇಕು ಅಂತಕ್ಕಂಥದ್ದು ಎಲ್ಲ ಭಕ್ತರ ಕೋರಿಕೆ. ಆ ತಾಯಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತೇಳಿ.
ಏನಂದರೆ ಆಷಾಢ ಮಾಸಕ್ಕೆ ವಿಶೇಷತೆ ಏನಪ್ಪ ಅಂದರೆ, ಆಷಾಢ ಮಾಸದಲ್ಲಿ ತಾಯಿ ಚಾಮುಂಡೇಶ್ವರಿ ಶುಂಭ ನಿಶುಂಭ ಅಂತಕ್ಕಂಥ ಎರಡು ಬ್ರಹ್ಮ ರಾಕ್ಷಸರನ್ನು ಸಂಹಾರ ಮಾಡಿರ್ತಾಳೆ. ಅದಕ್ಕೋಸ್ಕರ ಈ ಒಂದು ತಿಂಗಳು ಅಂದರೆ ಅಮಾವಾಸ್ಯೆಯಿಂದ ಅಮಾವಾಸ್ಯೆವರೆಗೂ ಯಾವುದೇ ತರಹದ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂತ ತಾಯಿ ಚೌ ಚಾಮುಂಡೇಶ್ವರಿ ಆಜ್ಞೆ ಆಗಿರ್ತದೆ. ಸೊ ಏನಕ್ಕೆ ಮಾಡಬಾರ್ದಪ್ಪ ಅಂದರೆ, ಆ ಶುಂಭ ನಿಶುಂಭ ಅಂತಕ್ಕಂಥ ಎರಡು ರಕ್ ರಾಕ್ಷಸರನ್ನ ಸಂಹಾರ ಮಾಡಿರ್ತಾರಲ್ಲ, ಸೊ ಅದೇನಾಗಿರ್ತದೆ ಅಂದರೆ ರಕ್ತ ಕಣಕಣದಲ್ಲೂ ಅದು ಜೀವಂತವಾಗಿರ್ತದೆ. ಸೊ ಏನಾದರೂ ಶುಭ ಕಾರ್ಯಗಳನ್ನು ಮಾಡಿದ್ರೆ ಆ ಶುಭ ಕಾರ್ಯಗಳು ಅದಕ್ಕೆ ಆಹಾರ ಆಗುತ್ತೆ. ಸೊ ಹಾಗಾಗಿ ಯಾವುದೇ ಥರ ಒಳ್ಳೆಯ ಕಾರ್ಯಗಳನ್ನು ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಅದೇ ಥರ ಇನ್ನೊಂದೇನಪ್ಪ ಅಂದರೆ, ಈ ಆಷಾಢ ಮಾಸದಲ್ಲಿ ವಿಶೇಷವಾಗಿ ಯಾವುದೇ ತಾಯಿ ಇರ್ಬೋದು, ಚೌಡೇಶ್ವರಿ, ಚಾಮುಂಡೇಶ್ವರಿ, ಯಾವುದೇ ಅಮ್ಮನವರು ಯಾವುದೇ ಸನ್ನಿಧಿ ಇರ್ಬೋದು, ಅವ್ರಿಗೆ ವಿಶೇಷವಾದ ಶಕ್ತಿ ಇರ್ತದೆ, ಆಯ್ತಾ? ಅದೇ ಥರ ಈ ಶುಕ್ರವಾರಗಳಲ್ಲಿ, ಈ ನಾಲ್ಕು ಶುಕ್ರವಾರ ವಿಶೇಷವಾಗಿ ಯಾರಾದರೂ ರಾಹು ಕಾಲದಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚಿದ್ರೆ ಅವ್ರಿಗೆ ನಲವತ್ತೆಂಟು ವಾರ ಏನು ನಿಂಬೆಹಣ್ಣಿನ ದೀಪ ಹಚ್ಚಿದ್ರೆ ಪುಣ್ಯ ದೊರಕುತ್ತೋ ಆ ಪುಣ್ಯ ನಾಲ್ಕು ವಾರದಲ್ಲಿ ದೊರಕ್ತದೆ. ಹಾಗಾಗಿ ವಿಶೇಷವಾಗಿ ಅಮ್ಮನವ್ರಿಗೆ ಇದೇ ದೇವಸ್ಥಾನ ಅಲ್ಲ, ಎಲ್ಲ ದೇವಸ್ಥಾನಗಳಲ್ಲೂ ವಿಶೇಷವಾಗಿ ಅಲಂಕಾರ ಮಾಡಿ, ವಿಶೇಷವಾಗಿ ಅಮ್ಮನವರ ಏನಾದರೂ ಕೋರಿಕೆಗಳಿದ್ದರೆ ಅದನ್ನು ಕೇಳಿಕೊಂಡ್ರೆ ಈ ಆಷಾಢ ಮಾಸದಲ್ಲಿ ಆ ತಾಯಿ ಕರುಣಿಸ್ತಾಳೆ ಅನ್ನೋ ಒಂದು ಅತಿಥಿ ಇದೆ. ಸೊ ಹಾಗಾಗಿ ಯಾ ಯಾವುದೇ ನಮ್ಮ ದೇವಸ್ಥಾನದಲ್ಲಿ ವಿಶೇಷವಾಗಿ ಏನಂದರೆ ಚೌಡೇಶ್ವರಿ ದೇವಸ್ಥಾನದಲ್ಲಿ ಈ ಚ ದೇವನಹಳ್ಳಿಯವರೇ ಅಂತಲ್ಲ, ಬೇರೆ ಜಿಲ್ಲೆಗಳಿಂದ ಆಗಿರ್ಬೋದು, ಬೆಂಗಳೂರಿಂದ ಆಗಿರ್ಬೋದು, ಆಂಧ್ರದಿಂದ ಕೂಡ ಪ್ರತಿ ವಾರ ಪ್ರತಿ ವಾರ ಹೋದ ವಾರ ನಾವು ಕೊಲ್ಲಾಪುರ ಮಹಾಲಕ್ಷ್ಮಿ ಅಲಂಕಾರ ಮಾಡಿದ್ವಿ. ಆವಾಗಲೂ ಕೂಡ ಆಂಧ್ರದಿಂದ ಬಂದು ಈ ಅಲಂಕಾರವನ್ನು ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ಅದೇ ಥರ ಎಲ್ಲ ಸದ್ಭಕ್ತರು ಬಂದು ತಾಯಿ ಚೌಡೇಶ್ವರಿ ಕೃಪೆಗೆ ಪಾತ್ರರಾಗಬೇಕು. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಪ್ರತಿ ಪ್ರತಿ ಪೌರ್ಣಿಮೆಗೂ ಪ್ರತಿ ಅಮಾವಾಸ್ಯೆಗೂ ಇಲ್ಲಿ ಪ್ರತಿ ಪೌರ್ಣಿಮೆಗೂ ಇಲ್ಲಿ ಸತ್ಯನಾರಾಯಣ ಪೂಜೆ ಇರ್ತದೆ. ಅದೇ ಥರ ಸ ಪ್ರತಿ ಅಮಾವಾಸ್ಯೆಗೂ ದುರ್ಗಾ ಹೋಮ ಇರ್ತದೆ.
ಪೌರ್ಣಿಮೆಗೆ ವಿಶೇಷ ಏನಪ್ಪ ಅಂದರೆ ಅನ್ನದಾನ ಇರ್ತದೆ. ಅನ್ನದಾಸೋಹ ಮಠದಲ್ಲಿ ಅನ್ನದಾನ ಇರ್ತದೆ. ಎಲ್ಲ ಸದ್ಭಕ್ತರು ಬಂದು ನಿಮ್ಮ ಸೇವೆಯನ್ನು ಸಲ್ಲಿಸಿ ಅನ್ನ ಅನ್ನದಾನವನ್ನು ನೀವೇನಾದರೂ ಮಾಡಿಸೋದಾದರೆ ಇದು ತಾಯಿಗೆ ಸಮರ್ಪಣೆ ಮಾ ಅಕ್ಕಿ ಆಗಿರ್ಬೋದು, ಬೆಳ್ಳೆ, ಬೆಲ್ಲ ಬೆಲ್ಲ ಬೇಳೆ ನಿಮ್ಮ ಕೈಯಿಂದ ಏನಾಗುತ್ತೋ ಅದನ್ನು ಅಮ್ಮನವ್ರಿಗೆ ಸಮರ್ಪಣೆ ಮಾಡಿ ತಾಯಿ ಚೌಡೇಶ್ವರಿ ಕೃಪೆಗೆ ಪಾತ್ರರಾಗಬೇಕಂತೇಳಿ ಸಕಲ ಸದ್ಭಕ್ತರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ.
ನೀವಿನ್ನೂ at Vishwabharati twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.